ಲೇ ಗಿಡ್ಡ ಮಲ್ಲವ್ವ, ಆಕಿ ಲಕ್ಷ್ಮಣನ್ ಕರಿ ಒಟ್ಟೆ. ಹೋಗ ಚಿಗವ್ವ, ನಿಂದೊಂದ್ ಕತಿನ. ಆ ಲಕ್ಷ್ಮಣನ್ ಗಂಡ ಇಲೆಕ್ಷನ್ ನಿಂತಾನ, ಏನ್ ನನ್ನ ಗಂಡ ನಿಂತಾನ? ಆ ಪಿಸ್ರಿ ಬಂದಿದ್ವರ ಕರ್ರಗದಾನ, ಬೆಳಗದಾನ, ಎತ್ತರದಾನ, ಕುಳ್ಳದಾನ ಅಂತ ಅರಸ್ಕೊಂತ ಮದುವೆ ಆಗ್ಲಾರ್ದಂಗ ಬೆಳದೇ ಇಲ್ಲ ಇಟ ಕುಂತಿದಿ. ನಿನ್ನ ಗಂಡ ಯಾವ ಮೂಲೆಗಿಂದ ನಿಂದ್ರಬೇಕ ಇಲೆಕ್ಷನ್ಗೆ? ಅದಕ್ಕ ಬಿಡಕಕ್ಕಿ ಯಾ ಜಂಜಾಟ ಇಲ್ದಂಗ ಆರಾಮದೇನಿ. ಅಲ್ಲ, ಅವ ಇಲೆಕ್ಷನ್ ನಿಂತವ ಗೌಡರೇ ಇಲ್ಲದನ. ಎಷ್ಟೊತ್ತದ ಮನಿ ಬಾಕಲಾಗ ನಿಂತ ಅವನು ಒಂಚೂರು ಇಂಪ್ರೆಸ್ ಮಾಡ್ಬೇಕಂದ್ರ ಬರವಲ್ಲ ಹೊರಗ. ಈ ಕೆಂಪು ತಲೆ ಮೆಂಡ್ರಿದೊಂದು ಕತಿನ. ಆ ಎಲ್ಲಾರ್ನು ಗಂಡಸೂರ್ನ ಇಂಪ್ರೆಸ್ ಮಾಡಿ ತನ್ನ ಅಕೌಂಟ್ ಫಿಲ್ ಮಾಡ್ಕೊಂತಾಳ. ಅಯ್ಯ, ಈ ಲಕ್ಷ್ಮಣನ್ ಬೇಷ್ ಬಿಡುವ. ಆ ಬರಾಕ್ ಹೇಳಿ ಪ್ರಚಾರ ಮಾಡಾಕ ತಾನ ಒಳಗ್ ಕುಂತತಲ್ಲ ಮೂಳಿ. ಹೌದ್ ಬಿಡ ನೀನ. ಏನ್ ಲಕ್ಷ್ಮವ್ವ ಯವ್ವ, ನಳದಾಗೂ ನ್ಯಾಯ, ಗಿರಣ್ಯಾಗೂ ನ್ಯಾಯ, ಒಂದ್ ಕಡೆ ನಾಕಿ ನ್ಯಾಯ ಮಾಡಿದ್ದು ಯವ್ವ. ಊರಾಗ ವಾಯನದಾಳಕಿ ನ್ಯಾಯ ಮಾಡಾಕ. ಹೌದ್ ಬಿಡ ಯವ್ವ, ಸ್ವಸ್ತ್ಯಾರು ಹಂಗಾದಾರ್ವೆ, ಒಬ್ರಕ್ಕಿಂತ ಒಬ್ಬಾಕಿ ಬಿಂಜಾಲದಾಳ. ಅದಕ್ಕ ಓಸರು ತಿಳ್ಕೊರಿವ ಯವ್ವ ನೀವ. ಆ ಆಕಿ ಗಂಡನ ಮಾತ್ರ ಮರೇ ಅರಿಸ್ತರದ್ ಬೇಡ. ಈಗ ಈಟ ಸೊಕ್ಕಿಲೆ ಮೆರಿತಾಳ, ನಾಳೆ ಇನ್ನೇನು ಗತಿ ಬೇ? ಅದ ಸೈ ಬಿಡ ಯವ್ವ, ನನ್ನ ಮರ ಕಣ್ ಕಾಣಂಗಿಲ್ಲ. ಬಂದಿದ್ದು ಬಿಟ್ಟಿದ್ದು ಯವ್ವ, ಒದರಿ ಹೋಗ್ರಿ ಒಟ. ಲಕ್ಷ್ಮಕರೇ ರೀ ಗೌಡ್ರೆ, ಗಿಡ ಮಲ್ಲವಕ್ಕ ಬಂದ್ ಬಳತ್ತಾತ ಯವ್ವ. ಈ ಲಕ್ಷ್ಮಣನ ಅವತಾರ ನೋಡ ಯವ್ವ. ಯಯ್ಯ, ಅಲ್ಪನಿಗೆ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡಿ ಹಿಡಿದ್ರಂತ ಯವ್ವ. ಈಕಿನ್ ನೋಡೇ ಮಾಡ್ಯಾರ ನೋಡು. ನೋಡ್ದೆ ಈಕಿನ್ನ ಕೆಲವನ್ ಕೂದ್ಲ ಇಟ್ಟುದ್ದ ಇದ್ವು. ಹಾ, ಒಂದ್ ಎರಡೂವರೆ ಕಿಲೋ ತುರ್ಬನ ಹಾಕಿತ್ತ. ಅದನ್ನ ಬಿಟ್ಟು ಓಟು ಮಂಗ್ಯಾನ ಮಕ್ಕಳು ಹೆಂಗ ಕತ್ತರಿಸ್ಕೊಂಡಾಳ ಯವ್ವ. ಆದ್ರೂ ಕಾಲ ಬಾಳ ಹದಗೆಟ್ಟೈತೆ ಯವ್ವ. ಅತ್ತಿನ ಈ ನಮ್ನಿ ಅವತಾರದಾಗ ಬರಾಕತ್ತಾಳ, ಇನ್ನು ಸಸ್ಯಾರ ಯಾವ ಅವತಾರದಾಗ ಬರ್ತಾರ ಯಾರಿಗ್ ಗೊತ್ತ ಯವ್ವ. ಏನ್ ನಡೀತೈತಿ, ತಣ್ಣಗ ನೋಡ್ಕೊಂತ ಹೋಗೋದ್ ನೋಡ್ಬೆ. ಹ್ಞೂ ತಂಗಿ, ಎದಕ್ ಬೇಕಾಗೈತಿ ನಮಗೊಂದು ಕ್ಯಾನ್ವಾಸ್ ಮಾಡಿದ್ರ ಮುನ್ನೂರು ರೂಪಾಯಿ ಗಂಟು ಕೊಡ್ತಾರ, ತಗೊಳ್ಳೋದು ಒದ್ರದು ಬರೋದು. ಅದ ಅಂತ ಎದಕ್ ಬೇಕಾಗೈತಿ ಹಂಗಾರ?
ಎದೆ ನಾವು ರೊಕ್ಕ ಇದ್ದಾರ ಹೆಂಗ್ ಕುಣದ್ರು ನಡಿತೈತಿ.
ಯಾಕೆ ಕುಡಿ ರೊಕ್ಕ ಕ್ಯಾನ್ವಾಸ್ ಮಾಡಕ್ ಬಂದೇವಿ, ರೊಕ್ಕ ತಗೋಬೇಕು ಹೋಗ್ಬೇಕು. ಅದ ಸೈವ. ಮತ್ತ ಅದೇನ ಅಂತಾರಲ್ಬೇ, ಊರ್ ಚಿಂತಿ ಮಾಡಿ ಮುಲ್ಲಾ ಸೊರ್ಗಿದ್ನಂತ, ಹಂಗಾಕತ್ ನಮ್ ಬಾಳೆವು. ತಣ್ಣಗ ಒಟ ಅಡ್ಡಾಡಿ ಪ್ರಚಾರ ಮಾಡಿ ರೊಕ್ಕ ಇಸ್ಕೊಂಡ್ ಹೋಗ್ಲಿಲ್ಲ. ಓ ಮೈ ಗಾಡ್, ಎಲ್ಲಿದ್ದೀರಾ ಗೌಡ್ರೆ? ನಿಮ್ಮನ್ನ ಸ್ವಲ್ಪ ಇಂಪ್ರೆಸ್ ಮಾಡಬೇಕು ಅನ್ಕೊಂಡೆ ಯವ್ವ. ಈ ಕೆನಕರು ಗಂಡಸರು ನೋಡಿದ್ರ ಇಟ್ಟಗ್ಲ ಅಳ್ತಾಳ ಬೆಂಡ್ಲಿ. ಆತ್ ಬಿಡು, ಆ ಗೌಡನ್ನ ಬುಟ್ಟಿಗೆ ಹಾಕೊಳ್ಳೋದು ಗ್ಯಾರಂಟಿ. ಬೆಂಡ್ಲಿ ಕಡೆ ಮಳ್ಳ ಮಾತಂಗಿ ಐತೆ ಏನ ಯವ್ವ? ಸಿಕ್ ಸಿಕ್ಕರ್ನ ಮಳ್ ಮಾಡ್ತಾ ಮೂಳಿ. ನಾ ಹೆಂಗ್ ಕಾಣ್ಸಾಕತ್ತೇನಿ? ಯಾರು ಏನು ಹೇಳೇ ಇಲ್ಲ. ಲಕ್ಷ್ಮಕ್ಕ ಗೇವನ್ ಕಾಣಕತ್ತಿ. ನಿಮ್ ಗೌಡ ಏನಾರ ನೀನ್ ನೋಡಿದ್ನಂತ ಇಟ್ಕೋ, ಇನ್ನೊಮ್ಮೆ ಎಳ್ಕೊಂಡ್ ಹೋಗಿ ಗುಡಿಯಾಗ ಲಗ್ನ ಮಾಡ್ಕೊಂತಾನ. ಖರೇನಲೇ ಲಕ್ಷ್ಮವ್ವ, ಹಂಗ ಸಣ್ಣ ಹರೇದ್ ಹುಡುಗಿಯಾಗಿ ನೀನ್ ಯವ್ವ. ಕಟಿಂಗ್ ಬಾರಿ ಮಾಡ್ಯಾರ ಬಿಡುವ. ನಮ್ಗೂ ಒಟ್ಟು ಅಡ್ರೆಸ್ ಕೊಡು. ನಮ್ಮ ಈ ಬ್ಯಾಸಿಗೆ ಇವು ತುರುಬ ಜಡಿ ವಜ್ಜೆಗೆವ್ವೆ, ತಣ್ಣಗ್ ಹಿಂಗ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೇವಿ. ಹೋಗಾನಿನ ಎದಕ್ ಬೇಕಯ್ಯವ್ವ ಇವು ತೆಲಾನ್ ಕೂದ್ಲ ಬ್ಯಾಸ್ರಾಗ್ಯಾವ ನೋಡ್ಬಿ. ಹಾ, ಅಟ್ಟ ಯಾಕ ಮೈ ಮೇಲಿನ ಅರ್ಬಿನೂ ಬ್ಯಾಸ್ರಾಗ್ಯಾವ ಯವ್ವ. ಸಾಕ್ ಬೇಕಾಗೈತ್ವೆ ಬಿಸಿಲಿನ ತಾಪ. ಅಯ್ಯ, ಎದಕ್ ತಲೆ ಕೆಡಿಸ್ಕೊಂತೀರ ಯವ್ವ? ಸುಮ್ನಿರೇ, ನಮ್ ಗೌಡ್ರು ಬರ್ತಾರ ನಮ್ ಕುಡ್ ಕ್ಯಾನ್ವಾಸಿಗೆ. ಬೇಕಾದಟ್ಟ ದೂಸ್ ಕುಡೀರಿ, ತಣ್ಣ ನೀರ್ ಕುಡೀರಿ, ಹಾ ಬೇಕಾದ್ ಬೇಡ ತಿನ್ರಿ. ಬೇಡ ಅಂದಾರ ಬಿ ದೊಡ್ಡ ಮನಸ್ಸಿನ ಗೌಡ್ರ ಅದಾರ ಯವ್ವ. ಈ ಕೆರೆ ದೊಡ್ಡ ಬಿಂಜಾಲಿ ಹಾಕಿ, ಹಾ ಮಸಡಿಗೆ ಮೇಕಪ್ ಹಾಕೊಂಡು ತುಟಿಗೆ ಬಣ್ಣ ಹಾಕೊಂಡು ಮಂದಿ ಗಂಡಸುರ್ನ ಮಳ್ಳ ಮಾಡ ಮೂಳಿಕಿ ಯವ್ವ. ದೇವ್ರ ಪುಣ್ಯಕ ನನ್ನ ಗಂಡ ಹರೀಶ್ ಬಂದಂದ್ರ ಇಷ್ಟು ಮಂದಿ ಇರ್ತಾರ ನೋಡ್ ನಮ್ಮ ಮನ್ಯಾಗ ಕೆಲ್ಸಕ್ಕ. ಹಂಗ ಕಾಣಕತ್ತೆ, ನೀವಿಬ್ರು ಹೇಳೇ ಇಲ್ಲಲ್ಲೇ. ಹ್ಮ್ ನನ್ನಷ್ಟೇನ್ ಚಂದ ಕಾಣಿಸ್ತಿ. ಆ ಸಿಲಿಂಡ್ರಿಗೆ ಬಿಳೆ ಸೀರೆ ಸುತ್ತಾರ್ದಂಗೈತಿ. ಲಕ್ಷ್ಮಕ್ಕ ಟಾಪ್ ಒನ್ ನೇಗದಿ ನೋಡ್ ನೀನು. ಆ ಬೆಂಡ್ಲಿ ಕನ್ನಡದಾಗ ಹೇಳ, ಇಂಗ್ಲೀಷ್ ಬಂದ್ರು ನಾ ಮಾತಾಡೋದಿಲ್ಲ ಬಿಡು ಮಗಳ, ಕನ್ನಡದಾಗ ಮಾತಾಡಕಿ. ಅಯ್ಯ ಬಂಡೆ ಮೂಳಿ, ಬಂದ್ರ ಮಾತಾಡ್ತಿ ಇಂಗ್ಲೀಷ್ ಬರಂಗೇ ಇಲ್ಲ, ಮತ್ತೇನೈತಿ ನಿರ್ವ ಇಲ್ದ ಕನ್ನಡದಾಗ ಮಾತಾಡ್ತಿ ಆಟ. ಏನಂದಿ ಏನನ್ಲೇ ವಾ, ನಿಮ್ಮಂತರ ಆರಿಸ್ ಬರ್ಬೇಕ ಲಕ್ಷ್ಮಕ್ಕ ನಮ್ಮ ಊರಾಗ ಅಂದ್ರ ಊರ್ ಉದ್ದಾರ ಆಕತಿ ಅಂದ್ಯ. ಯವ್ವ ಇವರೆಲ್ಲ ಹೊಗಳೋದ್ ನೋಡಿದ್ರ ನನ್ನ ಗಂಡ ಆರೀಶ್ ಬರೋದು ಯವ್ವ ನನಗಂತೂ ನೂರಕ್ ನೂರ ನಂಬಿಕೆ ಐತ್ ನೋಡು. ಲಕ್ಷ್ಮಕ್ಕ ಹೋಗಿ ಬಂದ ಕೂಡ್ಲೇನ ನಮ್ಮ ಮುನ್ನೂರು ರೂಪಾಯಿ ನಮ್ಮ ಕೈಗೆ ಬರ್ಬೇಕು ನೋಡು. ಹೋಗ ಯವ್ವ, ಈಗ ಮುನ್ನೂರು ರೂಪಾಯಿ ತಗೊಂಡ್ಬಿಡ್ರಿ, ಏನ್ ದೊಡ್ಡದ ಬೇಷಾತ್ ಬಿಡ್ಲಿ, ತಗೋರಿ ಮುನ್ನೂರು ರೂಪಾಯಿ ಇಸ್ಕೋರಿ. ಒಂದ್ ಎರಡು ಓಣಿ ಅಡ್ಡಾಡ್ದಂಗ್ ಮಾಡಿ ಗಪ್ಪಿತಾಗ್ಬಿಡು ನಾವ್ ಎರಡು ಮಂದಿ. ಯಾಕರ್ಲೇ ಬಿಂಜಾಲರ ನನ್ನ ಕರ್ಕೊಂಡ ಗಪ್ಪಿತಾಗ್ರಿ, ಮೊದ್ಲ ಕಣ್ಣ ಆಪರೇಷನ್ ಆಗೈತಿ, ಎರಡ್ ವಾರ ಮೂರ್ ವಾರ ಮನ್ಯಾಗಿರು ಅಂದಿದ್ರು ಏನ್ ಮಾಡ್ಬೇಕು ಬೇ? ಮನ್ಯಾಗ ಕುಂತ್ರ ಮುನ್ನೂರು ರೂಪಾಯಿ ಕೊಡೋರು ಯಾರು? ಅದಕ್ ಬಂದನಿ, ನೀವ್ ಯಾವಾಗ ಗಪ್ಪಿತಾಕಿರಿ ಯಾವಾಗ ನನ್ನ ತಗೊಂಡ ಗಪ್ಪಿತಾಗ್ರಿ. ಯವ್ವ ಈ ಕುಡ್ಡ್ಯಾರ ನಮಗ್ ಜೋಡ ನೋಡ್ಲಿ. ಹೂನ ಯವ್ವ, ಅಲ್ಲ ಈಗ ರೊಕ್ಕ ಕೊಡ್ತಾ ಅಂತ ಮುನ್ನೂರು ರೂಪಾಯಿ ತಗೊಂಡ ಒಂದ್ ಎರಡ್ ಮೂರ್ ಓಣಿ ಅಡ್ಡಾಡ್ದಂಗ್ ಮಾಡಿ ಬಿಸಿಲಾಗ ಅಲ್ಲೇ ಇಲ್ಲೇ ನಿಂತಂಗ್ ಮಾಡಿ ಹೋಗ್ಬಿಡಣಂತ ಮನಿಗೆ. ಹಂಗ ಮಾಡೋಣವಾ ಯವ್ವ, ಮನ್ಯಾಗಿಂದು ಹೊರೆ ಅಕ್ಕವು ಕ್ಯಾನ್ವಾಸು ಆಕ್ಕತಿ, ಮುನ್ನೂರು ರೂಪಾಯಿನೂ ಬರ್ತತಿ. ಹೋಗ ನೀನ ಊರ್ ಹುಚ್ಚಪೇಲಿವ ಇದು, ಎಲ್ಲಾರು ಹೋಗ್ ಬಂದಿದ್ ಮುನ್ನೂರು ರೂಪಾಯಿ ಕೊಟ್ರ ಈಗ ಕೊಡ್ತತಂತ ಇದು ಮೂಳಿ. ಯವ್ವ ಯಾಕೆ ಕೊಟ್ರು ಕೊಡವಲ್ಲಕ್ಕ? ಆ ನಮಗ ದುಡಿಮೆಕ್ಕತಿ ಸಾಕ. ಆತ್ ಬಿಡು, ಬರೇ ಇಲ್ಲೇ ಮಾತಾಡಕತ್ತು ಓಸುರುವ. ಹೌದು, ಗೌಡ್ರಿ ಹೆಂಗದಾರೋ ಏನು, ಅವ್ರ ಮುಖ ನೋಡ್ಬೇಕಂದ್ರ ಬರ್ಲೇ ಇಲ್ಲ.
ಕಡೇಕು ನನ್ನ ಹೆಂಡತಿ ತಾ ಏನ್ ಅನ್ಕೊಂಡಿದ್ಲ ಅದ್ನ ಸಾಧಿಸಿದ್ಲ. ನನ್ನ ಇಲೆಕ್ಷನಿಗೆ ನಿಲ್ಸೇ ಬಿಟ್ಲ, ಬೇರೆ ದಾರಿನ ಬಿಟ್ಟಿಲ್ಲ. ಎಲ್ಲ ನನ್ನ ಹಣೆ ಬಾರ.
ಗೌಡ್ರ ಬಂದಾರ, ಯಾರು ಹಾದಿ ಕಾಯ್ತಾರ ಏನ? ಗೌಡ್ರು ಬಂದ್ರ? ಓಹೋ ಹೋ, ಇವ್ರನ ಗೌಡ್ರ. ಹ್ಮ್, ಏನು ಪರವಾಗಿಲ್ಲ, ಆದ್ರೂ ಸ್ವಲ್ಪ ಓಲ್ಡ್ ಮಾಡಲ್. ಇರ್ಲಿ ಬಿಡು, ಈಗ ಹಳೇದೆಲ್ಲ ಹೊಸ ಫ್ಯಾಷನ್. ಹಾ, ಓಲ್ಡ್ is gold ಅಂತ. ಈ ಗೌಡ ಯಾರು ನೋಡ್ಕಕತ್ತಾನ ಏನ? ಇಷ್ಟು ಮಂದಿ ನಿಂತೀವಿ, ಹೊರಗೆ ಬರುವಲ್ಲ ನೀವು. ಗೌಡ ನಾಚಕತ್ತಾನ ಏನ? ಅದ ಯವ್ವ, ನಾಚ ಗೌಡ ಅಲ್ಲವ, ಯಾರ್ದ ದಾರಿ ಕಾಯಕತ್ತಿರ್ಬೇಕವ. ಅಲ್ಲ ತಂಗಿ, ಇಷ್ಟು ಮಂದಿ ಬಂದೇವಿ, ಅವ್ನ ಹೆಂಡತಿನೂ ಬಂದಾಳ, ಮತ್ತೇನ್ ಹಾದಿ ಕಾಯ್ತಿದ್ದಾನ? ಅಲ್ರಿ ಗೌಡ್ರೆ, ಎಲ್ಲಾರು ಬಂದಾರ, ಮತ್ತೆ ಯಾರು ಹಾದಿ ಕಾಯಕತ್ತೀರಿ? ಎಂತ ಚಂದ ಬ್ಯೂಟಿಫುಲ್ ಲೇಡಿ ನಿಂತೇನ್ ನಾನು, ಒಂದೀಟು ನೋಡವಲ್ಲ ಗೌಡ ಕಣ್ ತೆಗದು.
ಇನ್ಯಾರ ಹಾದಿ ಕಾಯ್ಲಿ ಬೇ, ಆಕಿ ನನ್ನ ಹೆಂಡತಿ ಅದ ಅಲ್ಲ, ಆಕಿನ ಇದೆಲ್ಲ ಮಾಡಿದ್ದ, ಆಕಿದ ಹಾದಿ ಕಾಯ್ಕೊಂತ ನಿಂತೇನಿ.
ಅಯ್ಯ ಗೌಡ್ರ, ಲಕ್ಷ್ಮಕ್ ಬಂದ ಯಾವತ್ತ ಹೊರಗ?
ಮತ್ ಎಲ್ಲಿದಾಳ್ರಿ?
ಅಯ್ಯ ಬೇಷ್ ಬಿಡ್ರಿ ಗೌಡ್ರ. ಹಾ, ನನಗಂತ್ರು ಕಣ್ಣ ಆಪರೇಷನ್ ಆಗ್ಯಾವ, ಹಿಂಗಾಗಿ ಕಣ್ ಕಾಣೋದಿಲ್ಲ. ನಿಮ್ಮ ಏನ್ರಿ ಎಷ್ಟು ಸಣ್ಣ ವಯಸ್ಸಿನಾಗ ದೇವನಂಗ ನಿಂತ ಹೆಂಡತಿ ಎದುರಿಗೆ ಕಾಣವಲ್ಲನ?
ಈ ಕುಡ್ಡು ಮುದುಕಿ ಅಂದ ತನಗಂತೂ ಕಣ್ಣು ಕಾಣಂಗಿಲ್ಲ, ನಾನು ಕುಡ್ಡಿನ ಮಾಡ್ಯಾಳ. ಎಲ್ಲದಾಳ ಹೊರಗ ಬಂದಿಲ್ಲಕ್ಕಿ?
ರೀ
ದೌಡ್ ಬಾರ ಹೊರಗ, ಎಲ್ಲಾರು ಮಂದಿ ಬಂದ್ ನಿಂತಾರ.
ಥೋ, ನಿಮ್ಮ ಎದುರಿಗೆ ಬಂದ್ ನಿಂತೇನಲ್ಲ.
ಆ ನೀನ ಅಂದ್ಲಿ?
ಏನ್ಲಿ ಗೊತ್ತ ಸಿಗುವಲ್ಲಿ? ಹಾ ಅಲ್ಲ, ನಿಂದ ಎರಡೂವರೆ ಕಿಲೋ ತುರು ಬಿತ್ತಲ್ಲ, ಎಲ್ಲಿ ಹೋತದ? ಯಾವ್ದಾರ ಹುಚ್ಚನಾಯಿ ಕಡ್ಕೊಂಡ್ ತಿಂದತನ ಮತ್ತ? ಏನ್ ಯಾರ್ದಾರ ಕೂಟ ನಳದಾಗ ಹೊಡೆದಾಡಿ ಯಾವ್ಯಾಕಿರ ಕಿತ್ ಹೋಗದಾಳ? ಏನ ತೆಲಿಗಿಲಿ ಎಲ್ಲರ ಬಡಸ್ಕೊಂಡು ಹುಚ್ಚಿಗೆ ಹಿಡ್ದತೆ?
ಥೋ ಬಿಡ್ತನ್ರಿ, ಬರೇ ಇಂಥದ್ ಅಪಶಕುನ ಮಾತಾಡ್ತಿರಲ್ಲ. ಮುಂಜಾನೆದ್ದು ಐದು ಸಾವಿರ ರೂಪಾಯಿ ಕೊಟ್ಟು ಹಾ ಆಕಿ ಪಾರ್ಲರ್ನ ತಿಕ್ಕಿ ತೊಳೆದು ಕಟ್ ಮಾಡಿ ಅವತಾರ ಮಾಡ್ಯಾಳ. ಹಾ ಎಲ್ಲಾರು ದಾರ್ಯಾಗ ಬರೋ ಮುಂದ್ ನನ್ನ ನೋಡ್ಯಾರ, ಏನ್ ಚಂದಾಗಿ ಏನ್ ಚಂದಾಗಿ ಅಂತೇಳಿ. ನಿಮಗೇನ್ರಿ ಅದೆಂತ ಕಣ್ಣಿಟ್ಕೊಂಡು ನೋಡ್ತೀರಿ ನೀವ?
ಹಾ ಹಾ ಮುಂದೆ ಏನ್ ಚಂದಾಗಿ ಏನ್ ಚಂದಾಗಿ ಅಂದಿರ್ತಾರ, ಹಿಂದ ಇಷ್ಟಕೊಂಡ ಇಟ್ಟಿರ್ತಾರ. ಹಾ ಮುದಿಕೆ ಆಗೈತಿ, ಐದ್ ಮಂದಿ ಸ್ವಸ್ತ್ಯಾರ್ ಬಂದಾರ, ಮೊಮ್ಮಕ್ಕಳು ಬಂದಾರ, ಇದಕ್ಕೆ ಎದಕ್ ಬೇಕಾಗಿತ್ತೇವ ಈ ವಯಸ್ಸಿನ್ಯಾಗ ಅಂತ ಹೇಳಿ.
ಹಲೋ ಗೌಡ್ರಿ, ನೈಸ್ ಟು ಮೀಟ್ you.
ಹೂವ ಏನ್ ಚಂದದಾಳ ಈಕಿ, ಚಂದಳು ಚಲುವಿ. ಈಕಿ ಚೆಲುವಿನ ನೋಡಾಕ ಎರಡ್ ಕಣ್ಣು ಸಾಲಂಗಿಲ್ಲ ನೋಡು.
ಅದು ಗೌಡ್ರಿ, ನಿಮ್ಮ ಮನೆ ಎದುರಿಗೆ ಇರ್ತಾರಲ್ಲ ಕುಸುಮಾ ಅವ್ರ ಫ್ರೆಂಡ್ ನಾನು. ಸೊ ಅವ್ರು ಕ್ಯಾನ್ವಾಸ್ ಮಾಡೋದೈತಂದ್ರೆ ನಾನು ನಿಮ್ಮ ಬಗ್ಗೆ ಭಾಳ ಕೇಳಿದ್ದೆ. ಸೊ ಹಂಗಾಗಿ ನಿಮ್ಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಾ ಬಂದೆ.
ಹೌದು, ನಿಮ್ಮ ಹೆಸರೇನ್ರಿ?
ಅದು ನನ್ನ ಹೆಸರು ನಿಮಿಷ.
ಯಪ್ಪ, ಏನ್ ಚಂದ ಹೆಸರು ಇಟ್ಟಾರ್ರಿ. ಮತ್ ಒಂದ್ ನಿಮಿಷ ತಬ್ಕೋರಿಲ್ಲ.
ಆ ಎಲ್ಲ ಮೂಳಿ ಎಲ್ಲಾರೆದ್ರಿಗೂ ನಾ ಇಲ್ಲಿ ನಿನ್ನ ಹೆಂಡತಿ ದೇವ್ನಂಗ್ ನಿಂತೇನಿ. ನನ್ನ ಹೊಗಳೋದ್ ಬಿಟ್ಟು ಯಾವಕ್ಕಿದ ಗಲ್ಲ ಸವರಾಕತ್ತೀಯ ನೀನೆ?
ಹೊಗ್ಗ ಅವನವನ ಅನಾಹುತ ನನ್ನ ಎದುರಿಗೆ ಐತೆ ಅಂತ ನೆನಪ ಇದ್ದಿದ್ದಿಲ್ಲ ನೋಡ್ ನನಗ. ಥೋ, ಹಂಗಲ್ಲ, ನೀನ ನನ್ನ ಹೆಂಡತಿ, ನೀನ ನನ್ನ ಗೆಳತಿ, ನೀನ ನನ್ನ ಪ್ರೀತಿ ಪ್ರೇಮ ಎಲ್ಲ. ಈಗ ಆಕಿ ಹಿಂಗ ಇಂಪ್ರೆಸ್ ಮಾಡ್ಬೇಕು ಅಂದ್ರ ಓಟು ಅವ್ರು ನಮಗ್ ಬೀಳ್ತಾವ. ಇದೇನ್ ನಾ ಮಾಡಾಕತ್ತೇನಲ್ಲ ಓಟು ಪಾಲಿಟಿಕ್ಸ್ ಇದೆ, ನಿನಗ್ ಗುರ್ತಾಗುದಿಲ್ಲ.
ಅಯ್ಯ ಚಾರಿ ಚಾರಿ, ನನಗ ಗುರ್ತಿದ್ದಿದ್ದಿಲ್ಲ ವಿಲಕ್ಷಣಿಗೆಲ್ಲ ಕೈ ಇಟ್ಟೆಲ್ಲ ಕಸರತ್ತು ಮಾಡ್ಬೇಕಂತೇಳಿ. ಯಪ್ಪ ನೀ ಅಂತೂ ಏನ್ ತಪ್ಪು ತಿಳ್ಕೊಬಿಡ, ಗೆಲ್ಲಾಕ ಏನ್ ಬೇಕು ನೋಡಿ ಎಲ್ಲ ಮಾಡ. ಆಕಿ ಗಲ್ಲನರ ಸವ್ರು, ಮೂಗರ ಜಗ್ಗ, ಕಿವಿಯರ ಹಿಂಡ, ಹಾ ಕಾಲರ ಎಳಿ, ನಾ ಯಾಕ್ ಕೇಳಕ್ ಹೋಗ್ಲಿ? ಗೌಡ್ರಿ ಹೋಗೋಣವಾ?
ಬರ್ರಿ ಮೇಡಮ, ನಾ ಮುಂದೆ ಮುಂದೆ, ನೀವ್ ಹಿಂದೆ ಹಿಂದೆ.
ಆಯ್ತು ಕಣ್ರಿ. ಇವ್ವ ಆದ್ರೂ ಗೌಡನ್ನ ತಗಲಾಕೊಂಡ್ಲವ ಮಿನ್ನಿ ಮೇಡಿ. ನನ್ನ ಗಂಡ ಇಲೆಕ್ಷನ್ನಾಗ ಗೆಲ್ಲದಷ್ಟ ನೋಡಾಕತ್ತೇನಿ. ಒಮ್ಮೆ ಗೆದ್ದು ಬಂದ ಈ ಮಿಂಡ್ರಿ ಕೈಗೆ ಬೇಷನ್ ಬರಿನ ಹಾಕ್ತೇನಿ. ಬೇಷ್ ಬಿಡು. ಈ ಗೌಡಗ ಯಾವಕ್ಕೆ ಸಿಕ್ಕಳು ಕೆಂಪನ ಮೂಳಿ ಕರ್ಕೊಂಡು ಮುಂದೆ ಮುಂದೆ ಹೊಂಟ. ಒಂದ್ ಮುಂಜಾನೆ ಬಿಸ್ಲಾಗ ಬಂದ್ ನಿಂತೇವಿಲ್ಲ, ನಮಗ್ ಕ್ಯಾರೆ ಅನ್ನೋರು ಯಾರು ಇಲ್ಲಿ ನೋಡ್ಬೆ. ಹೋಗ ಯವ್ವ, ನಾನು ಮದುವೆ ಆಗ್ಲಾರ್ದ ಇದ್ನಲ್ಲ, ನಾ ಕಣ್ಣ ಕಾಣ್ಲಿಲ್ಲ ಈ ಗೌಡಗ. ಆ ಮಿಂಡ್ರಿ ನೆಲದಾಗ ಎದ್ದು ಕಾಣಂಗಿಲ್ಲ, ಇನ್ನ ಗೌಡನ್ ಕಣ್ಣಾಗ ಯಾವಾಗ ಕಾಣ್ಬೇಕು ನೀನು? ಯವ್ವ ನಡ್ರಿ ಬಾ ಹೋಗೋಣ. ಹೂನ ಯವ್ವ, ಸುಳ್ಳ ಖಾಲಿ ಇಲ್ಲಿ ನಿಂತು ಹೊತ್ತಗಳಕ್ಕಿಂತ ನಡ್ರಿ ಅತ್ತಾಗ. ನಡ್ರಿ ಮತ್ತ ಗೌಡನಿಂದ ಹೆಜ್ಜೆ ಹಾಕ್ರಿ. ನಡೀರ್ವ ಬಡ ಬಡ. ಏನ್ ಲಕ್ಷ್ಮವ್ವ ಯವ್ವ ಇದು? ಹಾ ಇದನ್ನ ನೋಡ ಯವ್ವ, ಆಕಾರ ಗೆಟ್ಟು ಯಾ ನಮನಿಯಾಗಿ ಬಂದೈತ್ ಪಾರ್ಲರ್ಗೆ ಹೋಗಿ. ಚಂದಗೆ ಕೂದ್ಲಿದ್ವು ಬಾ ತಗೊಂಡ್ ಜಡಿ ಹಾಕೊಂಡಿದ್ರ ರತಿದೇವಿ ಕಣ್ಣಂಗ್ ಕಾಣ್ತಿದ್ಲು. ಅದನ್ನ ಬಿಟ್ಟು ಎತ್ತ ಬೇಕಾದ ಕೂದ್ಲ ಕಟ್ ಮಾಡಿಸ್ಕೊಂಡು ಹಾ ಶರಪಂಜರ ಪಿಕ್ಚರ್ನಾಗ ಇರುವಂತ ಕಲ್ಪನಾ ಗೆಳಕಿ. ಹಾ ಬರ್ರಿ ಬಿಡ ಬಿಡ. ಯವ್ವ ತಾಯಿ, ಮೊದ್ಲು ನೀವು ನಡ್ರಿ ಬಿಡ ಬಿಡ, ಮುಂದೆ ನಾವೇನ್ ಕಾಲಾಗ ಹಗ್ರದೇವಿ. ಹೆಜ್ಜೆ ಹಾಕ್ರಿ ಬೇ ದೌಡ.
ಯವ್ವ, ನಮ್ಮ ಅತ್ತಿ ಆಕಾರ ನೋಡ ಯವ್ವ ಈಕಿನ. ಆ ಐದ್ ಮಂದಿ ಸಸ್ತ್ಯಾರಿ ಬರೇ ಆಚಾರ ಹೇಳ್ತಿದ್ಲು ಕುಂತು. ಇವತ್ತೇನಾಗೈತೆ ಯವ್ವ, ತಾನು ಟಿಪ್ ಟಾಪ್ ಮೇಡಮ್ ಲೇಡಿ ಆಗ್ಯಾಳ. ಅತ್ತಿನ ಈ ನಮನೆ ಆಗ್ಯಾಳ ಅಂದ್ರ ಸಸ್ತ್ಯಾರಿನ್ ಹೆಂಗಾಗಕ್ಕಿಲ್ಲ? ಮಸ್ತಾಗಿ ರೆಡಿ ಆಗ್ಯಾವಕ್ಕೆವ್ ನಾವು ಕ್ಯಾನ್ವಾಸಿಗೆ. ನಮ್ಮನ್ ನೋಡೇ ನಮ್ಮ ಮಾವು ಓಟ್ ಹಾಕಿರ್ಬೇಕ. ತಡ್ರಿ ಮತ್ತ ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.